ಅವು ಸ್ಟಿಕ್ಕರ್ ನಾನು ಪೂರ ಖಾಲಿ ಉಂಟು. ಪಾಡ್ನಿ ಇನಿ ಪಾಡ್ನಿ ಎತ್ತಿಡು. ಸರಿ ಅಲ್ಲ? ಸರಿ ಅಲ್ಲ? ಹಾಯ್ ಎಲ್ರಿಗೂ, ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ನವರಾತ್ರಿಯ ಮೊದಲನೇ ದಿವಸ. ನವರಾತ್ರಿಯ ಮೊದಲನೇ ದಿವಸ ಯೆಲ್ಲೋ ಕಲರ್ ಸಾರಿ. ಹಾಗಾಗಿ ನಾನು ಯೆಲ್ಲೋ ಕಲರ್ ಸಾರಿ ಉಟ್ಟಿದ್ದೇನೆ. 9 ದಿವಸ 9 ಕಲರ್ ಸಾರಿ ಉಡಬೇಕು. ಹಾಗೆ ಇದ್ದರೆ ಉಡ್ತೇನೆ ನಾನು, ಅದೇ ಕಲರ್ ಇದ್ದರೆ. ಹಾಗೆ ನೈಟ್ ಯಾವಾಗಲೂ ರಂಗಪೂಜೆ ಇರ್ತದೆ 9 ದಿವಸ ಕೂಡ. ಹಾಗೆ 9 ದಿವಸ ಕೂಡ ನಾವು ಹೋಗ್ತೇವೆ. ನಾನು ಸಂಜೆ ಗುಲಾಬ್ ಜಾಮ್ ಮಾಡಿದ್ದೆ. ಯಾವುದಾದ್ರು ಇದ್ರದ್ದು ಗೋಧಿ ಹುಡಿದು ಮಾಡಿದ್ದೆ. ನನಗೆ ಇವತ್ತು ಸ್ವೀಟ್ ತಿನ್ನುವಂತ ಆಸೆ ಇದೆ. ಹಾಗೆ ನಾನು ಗುಲಾಬ್ ಜಾಮ್ ರೆಡಿ ಮಾಡಿದ್ದೆ. ಹಾಗೆ ನಾನು ಯಜಮಾನರಿಗೆ ಆನ್ಲೈನಲ್ಲಿ ಒಂದು ಡ್ರೆಸ್ ಬುಕ್ ಮಾಡಿದ್ದೆ. ಒಂದು ಆಫರ್ ಇತ್ತು, ಹಾಗಾಗಿ ನಾನು ಬುಕ್ ಮಾಡಿದ್ದೆ. ವೈಟ್ ಕಲರ್ ಅಂತ ಹೇಳಿದರೆ ತುಂಬ ಇಷ್ಟ ಅವರಿಗೆ. ಗೊತ್ತಿಲ್ಲ ಅವರಿಗೆ ಇಷ್ಟ ಆಗ್ತದ ಅಂತ. ಅವ್ರ ಹತ್ರ ಹೇಳಲಿಲ್ಲ. ಇವತ್ತು ಒಳ್ಳೆ ದಿವಸ ಆದ ಕಾರಣ ಇವತ್ತು ಕೊಡ್ತಾ ಇದ್ದೇನೆ. ನೋಡು ಅವರ ರಿಯಾಕ್ಷನ್ ಹೇಗಿದೆ ಅಂತ.
ಎಂಚಿನ ನಿನ್ನ ದೆಪ್ಪುದರ ಯಾವ ಓ ನೀರ್ ನಂಗೆ ನೀರ್ ನಂಗೆ.
ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಇದು ನೆಕ್ಸ್ಟ್ ಡೇ. ನಿನ್ನೆ ವ್ಲಾಗ್ ಅರ್ಧದಲ್ಲಿ ನಿಲ್ಲಿಸಿದೆ ನಾನು. ಅರ್ಧದಲ್ಲಿ ನಿಲ್ಲಿಸಿದೆ ಹೇಳಿದರೆ, ಮತ್ತೆ ನಾನು ಡ್ರೆಸ್ಸಿನ ವಿಡಿಯೋವನ್ನು ತೋರಿಸಿದೆ ಅಲ್ಲ ಲಾಸ್ಟಿಗೆ, ಅವರಿಗೆ ಡ್ರೆಸ್ ಕೊಟ್ಟ ವಿಡಿಯೋ ಅದು. ಆದ ನಂತರ ಮತ್ತೆ ಅವರು ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರು, ದೇವಸ್ಥಾನಕ್ಕೆ ಒಮ್ಮೆ ಹೋಗಿ ಬರುವ ಅಂತ. ಹಾಗೆ ಮತ್ತೆ ಹೊರಟ್ವಿ ನಾವು. ಮತ್ತೆ ಅಲ್ಲಿ ಊಟ ಎಲ್ಲ ಇತ್ತು ನಿನ್ನೆ. ಹಾಗೆ ಊಟ ಎಲ್ಲ ಮಾಡಿ ಬರುವಾಗ ಪುನಃ ಲೇಟ್ ಆಯಿತು. ಹಾಗೆ ಮತ್ತೆ <coughs> ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ಇವತ್ತು ಕೂಡ ದೇವಸ್ಥಾನಕ್ಕೆ ಹೋಗ್ಲಿಕ್ಕುಂಟು. ಇವತ್ತು ಹಸಿರು ಕಲರ್ನ ಸಾರಿ ಉಡ್ಬೇಕು ಅಂತ ಇದ್ದೇನೆ. ನವರಾತ್ರಿಯ ಸೆಕೆಂಡ್ ಡೇ ಹಸಿರು ಕಲರ್ ಸಾರಿ. ಮೂರನೇ ದಿವಸ ಯಾವ ಕಲರ್?
Orange, orange, orange.
ಮೂರನೇ ದಿವಸ ಗೊತ್ತಿಲ್ಲ, ನಾನೊಂದು ಲಿಸ್ಟಲ್ಲಿ ಬರೆದಿಟ್ಟಿದ್ದೇನೆ. ಆ ಕಲರ್ ಸಾರಿ ಉಡ್ತಾ ಹೋಗ್ತೇನೆ. ಇದ್ದ ಕಲರ್ ಸಾರಿ ಉಡ್ತೇನೆ, ಇಲ್ಲದ ಕಲರ್ ಅವಾಯ್ಡ್ ಮಾಡ್ತೇನೆ ನಾನು. ನನ್ನ ಹತ್ರ ಗ್ರೇ ಕಲರ್ ಸಾರಿ ಇಲ್ಲ. ಮತ್ತೆ ಎಲ್ಲ ಕಲರ್ ಸಾರಿ ಉಂಟು. ಆರೆಂಜ್ ಉಂಟು. ನಾನು ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ಇದೆಲ್ಲ ನಂದು ಹಳೆ ಸಾರಿ, ಹೊಸ ಸಾರಿ ಅಲ್ಲ, ಎಲ್ಲ ಹಳಾ ಸಾರಿ. ಜಾಸ್ತಿಯಾಗಿ ಅಲ್ಲಿಗೆ ಹೋಗುವುದಿಲ್ಲಲ್ಲ, ಹಾಗಾಗಿ ಸಾರಿ ಎಲ್ಲ ತೆಗೆಯೋದು ತುಂಬಾ ಕಮ್ಮಿ. ನಾನು ಡ್ರೆಸ್ ತೆಗೆಯೋದೇ ತುಂಬ ಕಮ್ಮಿ.
ದೇವಸ್ಥಾನದಲ್ಲಿ ಊಟ ಎಲ್ಲ ಆಗಿ ಕೂತ್ಕೊಂಡಿದ್ದೇನೆ. ಮೊದಲೆಲ್ಲ ರಂಗಪೂಜೆಗೆ ನೈಟ್ ಊಟ ಇಲ್ಲ ಆಯಿತು. ಮಧ್ಯಾಹ್ನದ ಹೊತ್ತು ಊಟ ಕೊಡ್ತಾ ಇದ್ರು ನವರಾತ್ರಿ 9 ದಿವಸ ಕೂಡ. ಇವಾಗ ನೈಟ್ ಕೂಡ ಊಟ ಸ್ಟಾರ್ಟ್ ಆಗಿದೆ. ನಾವು ಮೊದಲೇ ಬರ್ತೇವೆ, ಇವಾಗ ಅಂತಲ್ಲ. ವರ್ಷ ಸಹ ನಾವು ರಂಗಪೂಜೆ ಆಗಿ ಹೋಗ್ತಾ ಇದ್ವಿ. ಇವಾಗ ಊಟ ಮಾಡಿ ಹೋಗೋದು, ಊಟ ಉಂಟಲ್ಲ ಇಲ್ಲೇ ಮಾಡಿ ಹೋಗುವ ಅಂತ. ಹಾಗೆ ನನ್ನ ಯಜಮಾನರನ್ನು ವೆಯ್ಟ್ ಮಾಡ್ತಾ ಇದ್ದೆ. ಅವರದ್ದು ಊಟ ಆಗಿ ಅವರು ಫ್ರೆಂಡ್ಸ್ ಜೊತೆಗೆ ಮಾತಾಡ್ತಾ ಇದ್ರು. ಅವ್ರು ಹಾಗೆ ಯಾರಾದರೂ ಮಾತಾಡಲಿಕ್ಕೆ ಸಿಕ್ಕಿದ್ರೆ ಗಂಟೆ ಗಂಟಲೆ ಮಾತಾಡ್ತಾ ನಿಲ್ತಾರೆ. ದೇವಸ್ಥಾನಕ್ಕೆ ಹೋದರೆ ಹೀಗೆಯಾ, ಬೇಗ ಬರ್ಲಿಕ್ಕಂತೂ ಆಗೋದಿಲ್ಲ. ನನಗೆ ನವರಾತ್ರಿ ಟೈಮಲ್ಲಿ 9 ದಿವಸ ಸಹ ದೇವಸ್ಥಾನಕ್ಕೆ ಹೋಗೋದು ಅಂತ ಹೇಳಿದರೆ ತುಂಬ ಖುಷಿ. ಲಾಸ್ಟ್ ಲಾಸ್ಟ್ ಸ್ವಲ್ಪ ಸುಸ್ತಾಗ್ತದೆ ಡೈಲಿ ಹೋಗಿ ಬರುವಾಗ. ಆದರೂ ಕೂಡ ಹೋಗ್ತೇನೆ ನಾನು, ಹೋಗದಿರುವುದಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನನಗೆ ನೈಟೆಲ್ಲ ದೇವಸ್ಥಾನಕ್ಕೆ ಹೋಗೋದಲ್ಲ, ಹಾಗಾಗಿ ತುಂಬ ಸುಸ್ತಾಗೋದು ಬೆಳಿಗ್ಗೆ ಏಳುವಾಗ. ಹಾಗೆ ನಾನು ಇವತ್ತು ಸಿಂಪಲಾಗಿ ಏನಾದರೂ ಮಾಡುವ ಅಂತ ಜೋಳ ಉಂಟಲ್ಲ ಅದನ್ನು ಬೇಯಿಸಿ ತಿನ್ನುವ ಅಂತ. ಅವರಿಗೆ ನಾನು ನೀರು ದೋಸೆ ಮಾಡಿದ್ದೆ. ನೀರು ದೋಸೆ ಹಿಟ್ಟು ಸ್ವಲ್ಪವೇ ಇದ್ದದ್ದು, ಹಾಗಾಗಿ ಯಜಮಾನರಿಗೆ ನೀರು ದೋಸೆ ಮಾಡಿದ್ದೇನೆ. ನನಗೆ ಮತ್ತು ಮಕ್ಕಳಿಗೆ ಏನಿದ್ರೂ ಕೂಡ ಆಗ್ತದೆ, ಹಸಿವಿಗೆ ಏನಾದರೂ ತಿನ್ನಬೇಕು ಅಷ್ಟೇ, ಮತ್ತು ತಿಂಡಿ ಆಗಬೇಕು ಅಂತ ಏನೂ ಇಲ್ಲ. ಇವತ್ತಿನ ಬೆಳಿಗ್ಗೆ ಒಂದು ಸಿಂಪಲಲ್ಲಿ ಮಾಡಿದೆ ನಾನು. ನಾನು ಹೇಳಿದೆ ನಮಗೆ ಯಾವುದಾದ್ರೂ ಆಗ್ತದೆ, ಹಸಿವಿಗೆ ಏನಾದರೂ ತಿನ್ನಬೇಕು. ಮತ್ತೆ ಯಜಮಾನರಿಗೆ ನಾನು ಹೇಳಿದೆ ಒಂದು ಎರಡು ತಿಂಡಿ ತಿನ್ನು, ಎರಡು ದೋಸೆ ತಿನ್ನೋದಿದ್ರು ಕೂಡ ಅವರಿಗೆ ಬೆಳಗಿದ್ದು ತಿಂಡಿ ಆಗಬೇಕು. ಹಾಗೆ ಅವರಿಗೆ ದೋಸೆ ಹಿಟ್ಟಿತ್ತು, ಅದನ್ನು ನಾನು ಮಾಡಿಕೊಟ್ಟೆ. ಅವರು ಹೋದರು, ಅವರು ಡ್ಯೂಟಿಗೆ ಹೋದರು. ಹಾಗೆ ಮತ್ತೆ ಇವತ್ತು ಕೂಡ ಮಧ್ಯಾಹ್ನ ನಾನು ಮಧ್ಯಾಹ್ನ ಹೋಗ್ಬೇಕು ಅಂತ ಅಂದ್ಕೊಂಡದ್ದು. ನಮ್ಮ ಒಬ್ಬರು ಪರಿಚಯದವರ ರಂಗಪೂಜೆ ಇವತ್ತು. ಹಾಗೆ ಅವರು ನನ್ನ ಹತ್ರ ಕರೆದು ಹೇಳಿದ್ರು ಮಧ್ಯಾಹ್ನ ಕೂಡ ನೀನು ಬರಬೇಕು ಅಂತ. ಹಾಗೆ ನಾನು ಅಂದ್ಕೊಂಡೆ ಪಾಪ ಅವರು ಹೇಳಿದ ಕಾರಣ ಮಧ್ಯಾಹ್ನ ಕೂಡ ಹೋಗ್ಬೇಕು ಅಂತ. ಆದರೆ ನನಗೇನೋ ಒಂಥರ ಏನು ಹೇಳುದು, ಸುಸ್ತು ಸುಸ್ತಾಗುದು, ಇನ್ನು ನೈಟ್ ಕೂಡ ಹೋಗ್ಬೇಕಲ್ವಾ ಅಂತ. ಹಾಗಾಗಿ ಬೇಡ ನೈಟೇ ಹೋಗುವ ಅಂತ ನಾನು ಡಿಸೈಡ್ ಮಾಡಿದೆ. ನನಗೆ ರಂಗಪೂಜೆ ನೋಡೋದು ಅಂತ ಹೇಳಿದ್ರೆ ತುಂಬ ಇಷ್ಟ. ಹಾಗಾಗಿ ಡೈಲಿ 9 ದಿವಸ ಕೂಡ ನೈಟ್ ಹೋಗ್ತೇನೆ ನಾನು. ಮತ್ತೆ ಹೆಂಗಸರಿಗೆ ಎಲ್ಲ ಟೈಮು ಸಿಗುದಿಲ್ಲಲ್ಲ ನವರಾತ್ರಿ ಟೈಮಲ್ಲಿ ಹೋಗ್ಲಿಕ್ಕೆ. ನನಗೆ ಈ ಸಲ 9 ದಿವಸ ಸಿಗುವ ಕಾರಣ ಹೋಗ್ತಾ ಇದ್ದೇನೆ. ಲಾಸ್ಟ್ ಇಯರ್ ನನಗೆ ಹೋಗ್ಲಿಕ್ಕೆ ಸಿಗ್ಲಿಲ್ಲ, 9 ದಿವಸ ಕೂಡ ಸಿಗ್ಲಿಲ್ಲ. ಈ ಸಲ ಸಿಗ್ತಾ ಉಂಟು, ಹಾಗಾಗಿ ಖುಷಿ ಆಗ್ತಾ ಉಂಟು ಹೋಗುವ ಅಂತ. ಹಾಗೆ ಇನ್ನೊಂದು ವಿಷಯ ನನಗೆ ಇನ್ಫಾರ್ಮ್ ಮಾಡ್ಲಿಕ್ಕಿತ್ತು. ಕೆಲವು ಸಲ ನನ್ನ ಈ ಒಂದು ಚಾನಲ್ ಡಿಲೀಟ್ ಆಗ್ಬೋದು. ಯಾಕೆಂತ ಹೇಳಿದ್ರೆ ನಾನು 3 ಇಯರ್ಸ್ನ ಮೊದಲು ಫಸ್ಟಿಗೆ ನಾನು ರೆಸಿಪಿ ವಿಡಿಯೋಸ್ ಹಾಕ್ತಾ ಇದ್ದೆ ಅಲ್ವಾ, ಅಡಿಗೆ ವಿಡಿಯೋ ಹಾಕ್ತಾ ಇದ್ದೆ. ಅವಾಗ ನಾನು ಕೆಲವೊಂದು ಮ್ಯೂಸಿಕ್ ಅದಕ್ಕೆ ಆ್ಯಡ್ ಮಾಡಿದ್ದೇನೆ. ಅದು ಕಾಪಿರೈಟ್ ಆಮೇಲೆ ಫಸ್ಟಿಗೆ ಹಾಕುವಾಗ ಕಾಪಿರೈಟ್ ಇಶ್ಯೂಸ್ ಏನಿಲ್ಲ ಆಯಿತು, ಆಮೇಲೆ ಆಮೇಲೆ ಕಾಪಿರೈಟ್ ಇಶ್ಯೂಸ್ ಕಾಣಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ನನಗೆ 2-3 ದಿವಸದಿಂದ ಒಂದು ಮೇಲ್ ಬರ್ತದೆ, ಕಾಪಿರೈಟ್ ಇಶ್ಯೂ ಇರುವ ಕಾರಣ ಕೆಲವು ಸಲ ನಿಮ್ಮ ಚಾನಲ್ ಡಿಲೀಟ್ ಆಗುವ ಚಾನ್ಸಸ್ ಇದೆ ಅಂತ. ಹಾಗಾಗಿ ನಾನು ಇನ್ಫಾರ್ಮ್ ಮಾಡಿದೆ. ಹೇಳಲಿಕ್ಕೆ ಆಗುದಿಲ್ಲ, ಕೆಲವು ಸಲ ಹೋಗ್ಬೋದು, ಕೆಲವು ಸಲ ಹೋಗದೆ ಇರ್ಬೋದು. ಹಾಗೆ ಬೇಸರ ಅಂತ ಏನಿಲ್ಲ, ಸ್ವಲ್ಪ ಬೇಸರ ಆಗ್ತದೆ. 3 ಇಯರ್ಸ್ ನಾನು ಕಷ್ಟಪಟ್ಟ ಒಂದು ಚಾನಲ್ ಅಲ್ಲ, ಹಾಗಾಗಿ ಸ್ವಲ್ಪ ಬೇಸರ ಇದ್ದೇ ಇದೆ ನನಗೆ. ನಿನ್ನೆ ಸ್ವಲ್ಪ ಟೆನ್ಷನ್ ಕೂಡ ಇತ್ತು. ಆದ್ರೆ ಇವತ್ತು ನಾನು ಅನ್ಕೊಂಡು ಹೋದ್ರೆ ಹೋಗ್ಲಿ, ನಾನು ಅದನ್ನು ಎಲ್ಲಿಯಾದ್ರೂ ಹೋದ್ರೆ ನನ್ನ ಒಂದು ಕನಯ ವ್ಲಾಗ್ಸ್ ಉಂಟಲ್ಲ, ಅದರಲ್ಲಿ ನಾನು ಇನ್ಫಾರ್ಮ್ ಮಾಡ್ತೇನೆ. ಹಾಗೆ ಕೆಲವೊಂದು ವಿಷಯಗಳ ಬಗ್ಗೆ ಕೂಡ ನನಗೆ ಮಾತಾಡ್ಲಿಕ್ಕಿದೆ, ಅದು ನಾನು ಆ ಚಾನಲಲ್ಲಿ ಹೇಳ್ತೇನೆ. ಇವಾಗಲ್ಲ, ಎಲ್ಲಿಯಾದ್ರೂ ಈ ಚಾನಲ್ ಎಲ್ಲಿಯಾದ್ರೂ ಬೈ ಚಾನ್ಸ್ ಡಿಲೀಟ್ ಆದ್ರೆ ಹೇಳ್ತೇನೆ ನಾನು. ಹಾಗೆ ಹೇಳಲಿಕ್ಕೆ ಆಗುದಿಲ್ಲ, ಮೇಲ್ ಬರುವ ಕಾರಣ ನಾನು ಹೇಳಿದೆ. ಯಾರಿಗಾದ್ರೂ ಈ ತರ ಮೇಲ್ ಬಂದಿದ್ರೆ ನನಗೆ ಕಮೆಂಟ್ಸ್ ಅಲ್ಲಿ ಹೇಳಿ, ಯಾರಾದ್ರೂ ಯೂಟ್ಯೂಬರ್ಸ್ ನೋಡುದಿದ್ರೆ. ಕಾಪಿರೈಟ್ ಇಶ್ಯೂ ಇರುವ ಕಾರಣ ಡಿಲೀಟ್ ಆಗ್ತದೆ ಅಂತ ಬರ್ತಾ ಉಂಟು. ಆ ಚಾನಲ್ ಡಿಲೀಟ್ ಆಗ್ಬೋದು ಅಂತ ಬರ್ತಾ ಉಂಟು, ಆಗಿದೆ ಅಂತ ಬರ್ಲಿಲ್ಲ, ಆಗ್ಬೋದು ಅಂತ ಬಂದಿದೆ. ಹಾಗೆ ಹಾಗೆ ಕೆಲವರಿಗಂತೂ ಖುಷಿ ಆಗ್ಬೋದು, ಕೆಲವರಿಗೆ ತುಂಬಾ ಬೇಸರ ಆಗ್ಬೋದು, ಗೊತ್ತಿದೆ ನನಗೆ. ಕೆಲವರು ತುಂಬಾ ಇಷ್ಟಪಡುವವರಿದ್ದಾರೆ, ಕೆಲವರು ಹೇಗೆ ನೋಡ್ತಾರೆ ಅಂತ ಹೇಳಿದ್ರೆ ಒಂದೊಂದು ಎಪಿಸೋಡು ಕೂಡ ನಂದು ಮಿಸ್ ಮಾಡದೆ ನೋಡ್ತಾರೆ. ಒಂದೊಂದು ಪಾಯಿಂಟ್ ಕೂಡ ಒಂದೊಂದು ಪಾಯಿಂಟ್ ಕೂಡ ಕವರ್ ಮಾಡಿ ನೋಡ್ತಾರೆ. ನನಗೆ ಲಾಸ್ಟ್ ನಾನೊಂದು ಕರಿಬೇವಿದು ಏನೋ ಹೇಳಿದೆ, ಕರಿಬೇವು ಎಲೆ ಇದ್ದ ಏನೋ ನಾನು ಹೇಳುವಾಗ ಹಾಗೆ ಬಂತು, ಬೇವಿನ ಎಲೆಯನ್ನು ಕರಿಬೇವು ಅಂತ ಹೇಳಿದ್ರೆ ಅವಾಗಲೇ ಕಮೆಂಟ್ ಬಂತು, ನೀವು ಕರಿಬೇವು ಅಂತ ಹೇಳಿದ್ರಿ ಬೇವಿನ ಎಲೆಗೆ ಅಂತ. ಹಾಗೆ ಎಲ್ಲ ಒಂದು ಡೀಟೇಲ್ ಆಗಿ ನೋಡುವವರಿದ್ದಾರೆ, ಒಂದು ಪಾಯಿಂಟ್ ಕೂಡ ಮಿಸ್ ಮಾಡದೆ ಅದನ್ನು ಕರೆಕ್ಟ್ ನೆನಪಲ್ಲಿಟ್ಟು ನನ್ನ ಹತ್ರ ಈಚೆಗೆ ಕೇಳುವವರು ತುಂಬಾ ಜನರಿದ್ದಾರೆ. ಅದು ನನ್ನನ್ನು ಅಷ್ಟು ಇಷ್ಟ ಇರುವ ಕಾರಣ ಅವರು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತಾರೆ. ಹಾಗಾಗಿ ನಾನು ತಿಳಿಸುವಂತಾಯ್ತು, ಎಲ್ಲಿಯಾದ್ರೂ ಬೈ ಚಾನ್ಸ್ ಹೋದ್ರೆ ಬೇಸರ ಆಗ್ಬಾರ್ದಲ್ಲ ನಿಮ್ಗೆ ಅಂತ. ಬೇಸರ ಆಗುದಿಲ್ಲ, ಕನಯ ವ್ಲಾಗ್ಸ್ ಉಂಟು, ನಾನು ಅದರಲ್ಲಿ ಇನ್ಫಾರ್ಮ್ ಮಾಡ್ತೇನೆ. ಮತ್ತೆ ಅದರಲ್ಲಿ ಇನ್ನು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ಇಲ್ವಾ ಅಂತ ನಾನು ಹೇಳಲಿಕ್ಕೆ ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಸಾಕಾಯ್ತು ನನಗೆ ಈ 3 ವರ್ಷದಲ್ಲಿ ಇದ್ರದ್ದು ಒದ್ದಾಡಿ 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 ಗೊತ್ತಿರ್ಬೋದು, ಸಾಕಾಗಿ ಹೋಗಿದೆ. ಹಾಗಾಗಿ ಕಂಟಿನ್ಯೂ ಮಾಡ್ತೇನಾ ಬಿಡ್ತೇನಾ ಗೊತ್ತಿಲ್ಲ, ಆದ್ರೆ ಇನ್ಫಾರ್ಮ್ ಅಂತೂ ನನ್ನ ಸಬ್ಸ್ಕ್ರೈಬರಿಗೆ ಮಾಡಿಯೇ ಮಾಡ್ತೇನೆ ನಾನು. ಎಷ್ಟೋ ರಾತ್ರಿ ಕೂಡ ನಾನುಂಟಲ್ಲ ನಿದ್ದೆ ಇಲ್ಲದೆ ಇದಕ್ಕೆ ಬೇಕಾಗಿ ನಾನು ಕೆಲಸ ಮಾಡಿದ್ದುಂಟು. ಹಾಗಾಗಿ ಬೇಸರ ಆಯ್ತು ನಿನ್ನೆ, ತುಂಬಾ ಒಂಥರ ಅಪ್ಸೆಟ್ ಆಯ್ತು ನನಗೆ, ಒಂಥರ ಮೂಡೇ ಇಲ್ಲ ಇದು ವ್ಲಾಗ್ ಎಲ್ಲ ಅರ್ಧ ಅರ್ಧ ವ್ಲಾಗ್ ಆಗ್ಲಿಕ್ಕೆ ಕಾರಣ ಕೂಡ ಇತ್ತು. ಮೇಲ್ ಬರುವಾಗ ಏನೋ ಒಂಥರ ಬೇಸರ ಆಯ್ತು. ಟೋಟಲ್ ಇವಾಗ ನನ್ನ ಸಬ್ಸ್ಕ್ರೈಬರ್ 2355 ಸಬ್ಸ್ಕ್ರೈಬರ್ಸ್. ಈ 2355 ಸಬ್ಸ್ಕ್ರೈಬರ್ ಆಗ್ಲಿಕ್ಕೆ ನಾನು ಅಷ್ಟೇ ಹಾರ್ಡ್ ವರ್ಕ್ ಮಾಡಿದ್ದೇನೆ. ಕೆಲವರಿಗೆಲ್ಲ ಈಸಿಯಾಗಿ ಆಗ್ತದೆ, ನನಗೆ ಇದು ಈಸಿ ಆಗ್ಲಿಲ್ಲ. ನಾನು ತುಂಬಾ ಪ್ರತಿಯೊಂದು ಒಂದು ರೀಲ್ಸ್ ಆಗಿದ್ರು ಕೂಡ ತುಂಬಾ ಕಷ್ಟಪಟ್ಟು ಮಾಡಿದ ರೀಲ್ಸಿಗೆ ಸಿಕ್ಕಿದ ಕೆಲವೊಂದು ಸಬ್ಸ್ಕ್ರೈಬರ್, ಕೆಲವೊಬ್ರು ಬ್ಲಾಗ್ ಅನ್ನು ಇಷ್ಟಪಟ್ಟು ಹಾಗೆ ಮಾಡಿದ ಸಬ್ಸ್ಕ್ರೈಬರ್ 2355 ಸಬ್ಸ್ಕ್ರೈಬರ್. ಹಾಗಾಗಿ ಬೇಸರ ಆಯ್ತು, ಇಷ್ಟು ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿ ಈ ರೀತಿ ಒಂದು ಮೇಲ್ ಬರುವಾಗ ಯಾರಿಗಾದ್ರೂ ಬೇಸರ ಆಗಿ ಆಗ್ತದಲ್ವ. ಆದ್ರೆ ನಿನ್ನೆ ಏನೋ ಬೇಸರ ಆಯ್ತು, ಇವತ್ತು ನಾನು ಖುಷಿಯಾಗಿದ್ದೇನೆ.
ಹಾಗೆ ಯಾವುದು ಸಹ ಹಾಗೆ ನಮಗೆ ಯಾವುದು ಸಿಗ್ತದೆ ಅದು ಮಾತ್ರ ಸಿಗುವುದಂತೆ ನಮ್ಮ ನಸೀಬಲ್ಲಿ ಇದ್ದದ್ದು. ಹಾಗಾಗಿ ನನ್ನ ನಸೀಬಲ್ಲಿ ಇದ್ರೆ ಇದು ಕಂಟಿನ್ಯೂ ಆಗ್ತದೆ, ಇಲ್ಲಾಂದ್ರೆ ಹೋಗ್ಲಿ ಬಿಡ್ಲಿ ಅಲ್ವಾ. ಎಷ್ಟೆಲ್ಲ ನಾವು ಕಳೆದುಕೊಂಡಿದೆ, ಇದೊಂದು ದೊಡ್ಡ ವಿಷಯ ಅಲ್ಲವೇ ಅಲ್ಲ. ಯಾಕೆಂತ ಹೇಳಿದ್ರೆ ನನಗೆ ಇಲ್ಲಿವರೆಗೆ ಕೂಡ ಎಲ್ಲರಿಗೆ ಕೂಡ ಗೊತ್ತಿರ್ಬೋದು, ಮಾನಿಟೈಸೇಷನ್ ಆಗಿ 1.5 ವರ್ಷ ಆದ್ರೂ ನನ್ನ ಅಕೌಂಟಿಗೆ ಇಲ್ಲಿವರೆಗೆ ಕೂಡ ಹಣ ಬೀಳಲಿಲ್ಲ. ಹಣ ಏನೋ ಬರ್ತಾ ಉಂಟು, ಆದ್ರೆ $100 ಕಂಪ್ಲೀಟ್ ಆಗದೆ ಅವ್ರು ನಮಗೆ ಹಣ ಕೊಡುವುದಿಲ್ಲ, ಅದೆಲ್ಲರಿಗೂ ಕೂಡ ಗೊತ್ತುಂಟು. ಹಾಗಾಗಿ ಹೋದ್ರೆ ಹೋಗ್ತದೆ ಅಂತದ್ದು ಅಂತ ಅನ್ಕೊಳ್ತೇನೆ ನಾನು. ಇಷ್ಟು ಹೇಳಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.